ಬಿಟ್ಟು ಬಾ, ರಾಜಕೀಯ ಮಾಡೋಣ ಅಂಥೇಳಿ ಹಲ್ಕಾ ಪೂಜಾರಿ ಹೇಳ್ಯಾನ ನಿನ್ನೆ ದಿನ. ಇದೊಂದು ಚರಂತಿ ಮಠ ಚಿಲ್ಲರ ವ್ಯಕ್ತಿ ಅಂತ. ಇವ ಹಲ್ಕ ಮತ್ತು ಅತ್ಯಂತ ರಾಜಕೀಯಕ್ಕೆ ಅತ್ಯಂತ ಅಯೋಗ್ಯ ವ್ಯಕ್ತಿ ಇವ. ಇವ್ರ ಮನೆಗೆ ಬಂದದ್ದು ಮರೆತೆಯ ಅಂತ ಕೇಳ್ಯಾನಿವ. ಇವನ ಮನೆಗೆ ಯಾವಾಗ ಹೋಗಿ ನಾನು ನಿಮ್ಮ ಪ್ರೆಸ್ಸಿನ ಜಿಲ್ಲಾಧ್ಯಕ್ಷರಾಗಿದ್ದಂಥ ಮಹೇಶ್ ಅಂಗಡಿಯವರು ನನಗೆ ನಮ್ಮ ಮನೆಗೆ ಬಂದು ಅವ್ರ ಮನೆಗೆ ಟಿಫಿನಿಗೆ ಕರೆದಿದ್ದರು ನನಗೆ, ಮಹೇಶ್ ಅಂಗಡಿಯವ್ರ ಮನೆಗೆ. ಆಯಿತು ಬರ್ತೀನಿ ಅಂತ ಹೇಳಿದ್ದೆ. ಎಲ್ಲೇ ಜೇನ್ಪೇಟೆಗೆ ಅವ್ರ ಮನೆಗೆ, ಇನ್ನೂ ಹಳೆ ಮನೆ ಇದ್ದಾಗ. ಆದ್ರೆ ಇವ ಹೋಗಿ ಆ PH ಪೂಜಾರಿಗೂ ಇನ್ವಿಟೇಷನ್ ಕೊಟ್ಟಾನ ಕಾಣತ್ತೆ, ಹಿಂಗೆ ಚೇರ್ಮನ್ರು ಕರೆದೀನಿ ಬರ್ತಾರ, ನೀವು ನಮ್ಮ ಮನೆಗೆ ಟಿಫಿನಿಗೆ ಬರ್ರಿ ಅಂತ ಮಹೇಶ್ ಅಂಗಡಿ ಅವ್ರನ್ನ ಕೇಳ್ಕೊಂಡ. ಅವ ಇವ ಏನು ಮಾಡ್ದ, ನಿಮ್ಮ ಮನೆಗೆ ಯಾಕೆ ಬೇಡ, ನಾನು ಈಗ ಹೊಸದಾಗಿ ಪಾರ್ಟಿಗೆ ಬಂದೀನಿ, ನಮ್ಮ ಮನೆಗೆ ಬರಲಿ ಅವರು ಅಂತ ಹೇಳಿದ್ನಂತ ಅವ ಫೋನ್ ಹಚ್ಚಿ, ಅವ ಮಹೇಶ್ ಅಂಗಡಿ ನನಗೆ ಹೇಳ್ದ. ಆಮೇಲೆ ಇವ PH Poojary ನನಗೆ ಫೋನ್ ಮಾಡ್ದ, ನೀವು ನಮ್ಮ ಮನೆಗೆ ಟಿಫಿನಿಗೆ ಬರಬೇಕು ಅಂತ. ಅವ್ರ ಮನೆಗೆ ಹೋಗಿದ್ದೆ ನಾ, ನಂದು ಟಿಫಿನ್ ಆಗಿತ್ತು, ಸ್ವಲ್ಪ ಟಿಫಿನ್ ಮಾಡಿ ಬಂದೆ. ಹಿಂಗೇನು ಪೇಡೆ ತಿನ್ಸಿ, ಪೇಡೆ ಗಿಡೆ ತಿನ್ಸಕ್ಕೆ ಏನು ನಾ ಏನು ಹರ್ಕತ್ತಾಗಿತ್ತು ಪೇಡೆ ತಿನ್ಸಕ್ಕೆ, ನಾ ಪೇಡೆ ಒಯ್ಯೋದು ಇಲ್ಲ, ಪೇಡೆ ತಿನ್ನೋದು ಇಲ್ಲ. ಎರಡನೇದ್ದು, ರಾಜಕೀಯ ಸಂಘರ್ಷಕ್ಕೆ ನಾನು ರೆಡಿ ಅಂತ ಹೇಳ್ಯಾನ. ನಿನ್ನೆಲ್ಲ ಮೊನ್ನೆ ದಿನ ನಾನು ಇಲ್ಲಿ ಪ್ರೆಸ್ ಮೀಟಿಗೆ ಬರುವಾಗ ಗೋವಿಂದ ಕಾರಜೋಳ ಸಾಹೇಬರು ಫೋನ್ ಮಾಡಿದರು ಚಿತ್ರದುರ್ಗದಿಂದ. ಇಲ್ಲ, PH Poojary phone ಮಾಡಿದ್ದ, ಸಾಹೇಬ್ರ ಹೇಳ್ರಿ ಸಾಕಂತ ಹೇಳ್ರಿ, ಮುಗಿಸ್ರಿ ಇನ್ನ ಅಂತೆ ಫೋನ್ ಮಾಡಿದ್ದ. ಕಾರಜೋಳ ಸಾಹೇಬ್ರು ಹೇಳಿದ್ರು ನನಗೆ, ಇಲ್ರಿ ನಾ ಈಗ ಕರೆದು ಬಿಟ್ಟೀನಿ, ಇವತ್ತು ಅವ ಏನು ಹೇಳ್ಯಾನ ಅದಕ್ಕೆ ಉತ್ತರ ಕೊಟ್ಟು ಮುಗಿಸ್ತೀನಿ ಅಂತ ಹೇಳ್ದೆ. ಇಲ್ಲಿ ಬಂದು ಕುಂತ್ರೆ ನಮ್ಮ ಕುಮಾರ ಎಳ್ಳಿಗುತ್ತಿ ಕುಂತಿದ್ದ ನನ್ನ ಮಗ್ಲ, ನಿಮ್ಮ ಜೊತೆಗೆ ನಾ ಮಾತಾಡುವಾಗ ಕುಮಾರ ಎಳ್ಳಿಗುತ್ತಿಗೆ ಒಂದು ಮಿಸ್ಡ್ ಕಾಲ್ ಬಂತು ಅವನದು, PH ಪೂಜಾರಿದು. ಹೊರಗೆ ಹೋಗಿ ಅವ ಮಾತಾಡ್ದ, ಹೇಳಪ್ಪ ನಿಮ್ಮ ಸಾಹೇಬರಿಗೆ ಸಾಕು ಮುಗಿಸು ಅಂತ ಹೇಳು ಅಂತ ಅವನಿಗೆ ವಿನಂತಿ ಮಾಡಿಕೊಂಡಂತ. ಕುಮಾರ್ ಎಳ್ಳಿಗುತ್ತಿ ಇವತ್ತು ಬರಬೇಕಾಗಿತ್ತು, ಅವರು ಗುಲ್ಬರ್ಗಕ್ಕೆ ಹೋಗ್ಯಾರ. ಇಲ್ಲೇ ಹೊರಗೆ ನಾವು ನಿಮ್ಮ ಆಫೀಸಿನಾಗ ಚಹಾ ಕುಡಿಯುವಾಗ ಆ ಎರಡು ಫೋನ್ ತೋರಿಸಿದ, ಎಲ್ಲರಿಗೂ ತೋರಿಸಿದ, ನನಗೊಬ್ಬಗ ಅಲ್ಲ. ಮತ್ತು ರಾಜಕೀಯ ಸಂಘರ್ಷ ಮುಂದುವರ್ಸೋದಕ್ಕೆ ಸಿದ್ಧ ನಾವ, ಇದಕ್ಕೆ ಯಾಕೆ ಓಡಾಡ್ತಿ? ಕಾರಜೋಳ ಸಾಹೇಬ್ರಿಗೆ ಹೇಳೋದು, ಕುಮಾರಿ ಎಳ್ಳಿಗುತ್ತಿಗೆ ಹೇಳೋದು ಯಾಕೆ ಮಾಡ್ತೀಯ? ಹಾಂ, ಧೈರ್ಯ ಇದ್ರೆ ನೀ ಮುಂದುವರ್ಸು, ನಾನಂತೂ ಗಟ್ಟಿ ಅದೀನಿ. ನೀ ಎಂದು ಬಂದು ಇಲ್ಲಿ ಬರ್ತಿ, ನಾನು ನಿಮ್ಗೆ ಹೇಳಿಬಿಟ್ಟೀನಿ ನಿನ್ನೆ, ನಿಮ್ದು ಎಷ್ಟೈತಿ ರೊಕ್ಕ ತುಂಬೋದೈತಿ, ಇಲ್ಲಿ ಬಂದು ಕುಂದ್ರದೈತಿ ಅಂತೇಳಿ.
ರಾಜಕೀಯ ಸಂಘರ್ಷಕ್ಕೆ ಸಿದ್ಧ, ಸಂಘ ಬಿಟ್ಟು ಹೊರಗೆ ಬಂದು ರಾಜಕೀಯ ಮಾಡಲಿ ನೋಡೋಣ ಅಂತ ಹೇಳ್ತಾನೆ ಇವ. ಏನಿವ ನನ್ನ ಸಂಘದ ಚೇರ್ಮನ್ ಮಾಡ್ಯಾನ? ಇವ ಏನು ನಮ್ಮ ಸಂಘಕ್ಕೆ ಸಂಬಂಧ ಇದ್ದವನ? ಸಂಘ ಬಿಟ್ಟು ಬಾ, ಸಂಘ ಬಿಟ್ಟು ಬಾ ಅನ್ನಕ್ಕೆ ನಮ್ಮ ಸದಸ್ಯರ ನನ್ನ ಬಿಡವಲ್ರು. ಮೊನ್ನೆ 2 ವರ್ಷದಿಂದ ಹೇಳಿನ, 32 ವರ್ಷ, ಈಗ 34ನೇ ವರ್ಷ, 32 ವರ್ಷ ಆತಪ್ಪ, ಇನ್ನು ನಾನು ಸಾಕು, ಬೇರೆ ಯಾರನ್ನಾರ ನೋಡ್ಕೋರಿ ಅಂತ ಹೇಳಿ ಹೇಳಿನ. ಎಲ್ಲಿ ಬೇಕಾದ್ರೆ ಇಷ್ಟು ಮಂದಿನ ಕೇಳ್ರಿ ಇಲ್ಲಿದ್ದವ್ರಿಗೆ. ಬಾ ಅನ್ನಕ್ಕೆ ಇವ ಏನು ಸಂಬಂಧ ಇಲ್ಲ, ಇವ ನಾನು ಚೇರ್ಮನ್ ಮಾಡ್ಯಾನ? ಇವನಿಗೇನು ನೈತಿಕ ಹಕ್ಕದ ನಾನು ಸಂಘ ಬಿಟ್ಟು ಬಾ ಅಂತ ಹೇಳಕ್ಕ? ನನ್ನ ನಡವಳಿಕೆ ತಿದ್ದುಕೋಬೇಕು ಅಂತ ಪೂಜಾರಿ ಹೇಳ. ನಿನ್ನ ನಡವಳಿಕೆ ತಿದ್ದುಕೋ ಮೊದಲ. ನೀವು ಪ್ರೆಸ್ಸಿನವರು ಭಾರಿ ಗಟ್ಟಿದ್ದೀರಿ, ನಿಮಗೆ ಪೇಷನ್ಸ್ ಮೆಚ್ಕೋಬೇಕು, ಧನ್ಯವಾದ ಹೇಳ್ಬೇಕು. ರೋಡ್ ಮಾಡುವುದು, ಗಟಾರ್ ಮಾಡೋದು, ಲೈಟ್ ಹಾಕ್ಸೋದು ಅಭಿವೃದ್ಧಿ ಅಲ್ಲ ಅಂತ ಹೇಳ್ಯಾನವ. ಅದನ್ನು ಮಾಡಬೇಕು ಹೊಸ ಊರಿಗೆ. ಅದರ ಅವಶ್ಯಕತೆಯಿಂದನೇ ಊರು ಬೆಳೀತದ. ಮೂಲಭೂತ ಸೌಲಭ್ಯ ಆದಾಗನೇ ಊರು ಬೆಳೆಯೋದು. ಏನು ಅದರ ಇನ್ನೊಂದು ಭಾಳ ದೊಡ್ಡ ಮಾತು ಹೇಳ್ಬಿಟ್ಟ, ನನ್ನದು ಅವಂದು ಸಮಾಜ ಸೇವೆ ಅಂತ. ಹೋರಾಟದ ನಾಟಕದ ಪ್ರವೃತ್ತಿ ನನ್ನದಲ್ಲ. ನಿಮಗೆ ಜನರನ್ನು ಮುಳುಗಿಸಿ ಮಾತ್ರ ಗೊತ್ತು, ಉಳಿಸೋದು ಗೊತ್ತಿಲ್ಲ ಅಂತ. ಇವ ಸಮಾಜ ಸೇವೆ ಏನು ಮಾಡ್ಯಾನ? ಏನಾರ ಒಂದು ಸಣ್ಣ ಸಂಘ ಸಂಸ್ಥೆ ಕಟ್ಟ್ಯಾನ? ಯಾರಿಗ್ಯಾರು ಉದ್ಯೋಗ ಕೊಟ್ಟಾನ? ಆ ತುಳಸಿಗೇರಿ ಹನುಮಪ್ಪನ ಗುಡಿ ಅವ್ರ ಪಾಪ RT ದೇಸಾಯರು ಕಟ್ಟಿದ್ದನ್ನು ಪೂಜಾರಿಕೆ ಮಾಡ್ಕೊಂತ ಹೊಸರನ್ನು ನಿಗರ್ ಬಡ್ದು ಈಗ ಮೂರ ಮಂದಿ ಉಳ್ದಾರ ಈಗ ಪೂಜಾರಿಕೆ ಮಾಡಕ್ಕೆ. ಅದನ್ನು ಒಂದು ಬಿಟ್ಟರೆ ಇವನಿಗೆ ಏನೂ ಇಲ್ಲ, ಉದ್ಯೋಗನೇ ಇಲ್ಲ. ಎದ್ಗಳಿಗೆ ಇದ ಉದ್ಯೋಗ.